So hello guys, welcome to my channel. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕಿದ್ದೇವೆ Skoda Kylaq ಬಗ್ಗೆ. ಸೊ ಫ್ರಂಟ್ ಲುಕ್ ಈ ಥರ ಒಂದು ನೋಡ್ಲಿಕ್ಕೆ ಸಿಗುತ್ತೆ, ನೀವು ನೋಡ್ಬೋದು ಹೆಡ್ಲೈಟು. ಸೊ ಈ ಸ್ಕೋಡಾ ವೆಹಿಕಲ್ಸ್ ಮೇಲೆ ಸ್ವಲ್ಪ ಆಫರ್ಸ್ ಎಲ್ಲ ನಡೀತಾ ಇದೆ. ಸೊ ಅದು ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಸೊ ಫ್ರಂಟ್ ಗ್ರಿಲ್ ಈ ಥರ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸ್ಕೋಡಾದ ಲೋಗೋ ಬರುತ್ತೆ, ಇಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಸೈಡಲ್ಲಿ ಈ ಥರ ಓ ಆರ್ ವಿ ಎಮ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದು ಆಟೋ ಫೋಲ್ಡ್ ಬರುತ್ತೆ. ಇದರಲ್ಲಿ ನಿಮಗೆ ಇಂಡಿಕೇಟರ್ ಪ್ಲೇಸ್ಮೆಂಟು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಟೈರ್ ನೀವು ನೋಡ್ಬೋದು, ಸೆವೆಂಟೀನ್ ಇಂಚಿದು ಇದರಲ್ಲಿ ಟೈರ್ ಬರುತ್ತೆ ವಿತ್ ಅಲಾಯ್ ವೀಲ್ ಜೊತೆಗೆ. ಸಿಯೆಟ್ ಟೈರ್ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಸ್ಕೋಡಾದ ಲೋಗೋ ನೀವು ನೋಡ್ಬೋದು ಅಲಾಯ್ ವೀಲ್ ಮೇಲೆ. ಕ್ರೋಮ್ ಡಿಸೈನಲ್ಲಿ ನಿಮಗೆ ಫುಲ್ ಇದು ಅಲಾಯ್ ವೀಲ್ ನೋಡಲಿಕ್ಕೆ ಸಿಗುತ್ತೆ. ಸೊ ಸೈಡ್ ಡಿಸೈನ್ ನಾವು ಮಾತಾಡೋದಾದರೆ ವೆಹಿಕಲಲ್ಲಿ ಈ ಥರ ಒಂದು ಫೈವ್ ಸೀಟರ್ ವೆಹಿಕಲ್ ಇದು. ಸೊ ಇದ್ರದ್ದು ಇಂಜಿನ್ ಸ್ಪೆಸಿಫಿಕೇಷನ್ ಹಾಗೂ ಆಫರ್ಸ್ ತುಂಬಾ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀನಿ. ಕ್ರೋಮ್ ಡಿಸೈನ್ ಜೊತೆ ನಿಮಗೆ ಡುವಲ್ ಟೋನಲ್ಲಿ ನಿಮಗೆ ಹ್ಯಾಂಡಲ್ ಸಿಗುತ್ತೆ, ಲೈಕ್ ಡೋರ್ ಹ್ಯಾಂಡಲ್ಸ್. ಮತ್ತು ಕೆಳಗಡೆ ನಿಮಗೆ ಬ್ಲ್ಯಾಕಲ್ಲಿ ಸ್ಕಿಡ್ ಪ್ಲೇಟ್ ನಾವು ಹೇಳ್ಬೋದು, ಅದು ನೋಡ್ಲಿಕ್ಕೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಟ್ಯಾಂಕ್, ಇದು ಫ್ಯೂಲ್ ಕ್ಯಾಪ್ ಇದೆ. ಹಾಗೂ ರಿಯರ್ ಟೈರ್ ಪ್ರೊಫೈಲ್ ನೀವು ನೋಡ್ಬೋದು, ಈ ಥರ ನೋಡಲಿಕ್ಕೆ ಸಿಗುತ್ತೆ. ಸೊ ಸೆವೆಂಟೀನ್ ಇಂಚಿದು ಈ ವೆಹಿಕಲ್ಲಿಗೆ ಒಂದು ಬೆಸ್ಟ್ ನಾವು ಅಂತ ಹೇಳ್ಬೋದು. ಸಿಯೆಟ್ ಟೈರ್ ಯೂಸ್ ಮಾಡಿದ್ದಾರೆ. ಫ್ರಂಟಲ್ಲಿ ನಾನು ಹೇಳಿದ್ದೀನಿ ಆಲ್ರೆಡಿ. ಸೊ ರಿಯರಿಂದ ಲುಕ್ ಈ ಥರ ಇದೆ. ಟೇಲ್ ಲೈಟ್ ಇದು. ಸೊ ಇದರಲ್ಲೇ ನಿಮಗೆ ಇಂಡಿಕೇಟರ್ ಹಾಗೂ ರಿಯರ್ ಲ್ಯಾಂಪ್ ನೋಡ್ಲಿಕ್ಕೆ ಸಿಗುತ್ತೆ. ಶಾರ್ಕ್ ಫಿನ್ ಆ್ಯಂಟೆನಾ ಬರುತ್ತೆ ವಿತ್ ರೂಫ್ ರೈಲ್ಸ್ ಜೊತೆಗೆ ನಿಮ್ಗೆ ಇಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಇದರಲ್ಲಿ ನಿಮಗೆ ಡಿಫಾಗರು, ವೈಫರು ಎಲ್ಲದೂ ನೋಡ್ಲಿಕ್ಕೆ ಸಿಗುತ್ತೆ. ಸ್ಕೋಡಾ ಬ್ಯಾಡ್ಜಿಂಗ್ ನೀವು ನೋಡ್ಬೋದು ಈ ಥರ ಒಂದು. ಆ್ಯಂಡ್ ಡಿಫಾಗರ್ ಡಿಫಾಗರ್ ಹಾಗೂ ವೈಫರ್ ಇಲ್ಲಿ ನೀವು ನೋಡ್ಬೋದು, ಈ ಥರ ಸಿಗುತ್ತೆ. ಸೊ ರಿಯರ್ ಪ್ರೊಫೈಲ್ ತುಂಬಾ ಒಂದು ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಟೇಲ್ ಲೈಟ್ ನಾನು ಆಲ್ರೆಡಿ ನಿಮಗೆ ತೋರಿಸ್ತಿದ್ದೀನಿ. ಈ ಥರ ಒಂದು ಎಲ್ ಇ ಡಿ ಸೆಟಪ್ ಸಿಗುತ್ತೆ ಇದರಲ್ಲಿ, ಟೋಟಲಿ ಲೈಟ್ಸ್ ಎಲ್ಲದೂ ಕೂಡ. ಆ್ಯಂಡ್ ಇವಾಗ ಇದರದ್ದು ನಾರ್ಮಲಿ ರಿಯರಲ್ಲಿ ರಿಫ್ಲೆಕ್ಟರ್ ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೂ ರಿಯರ್ ನೀವು ಬಂಪರ್ ಡಿಸೈನ್ ನೋಡ್ಬೋದು, ಡುವಲ್ ಟೋನಲ್ಲಿ ಸ್ವಲ್ಪ ಸ್ಪೋರ್ಟಿ ಲುಕ್ ಇರುವಂಥ ಬಂಪರ್ ಇದರಲ್ಲಿ ಸಿಗುತ್ತೆ. ಪಾರ್ಕಿಂಗ್ ಸೆನ್ಸರ್, ಕ್ಯಾಮರಾ ಎಲ್ಲ ನೀವು ಇಲ್ಲಿ ನೀವು ನೋಡ್ಬೋದು ಪ್ಲೇಸ್ಮೆಂಟು. ಕೈಲಾಕಿದ್ದು ಇಲ್ಲಿ ಲೋಗೋ ಇದೆ. ಇವಾಗ ಬೂಟ್ ಸ್ಪೇಸ್ ಬಗ್ಗೆ ನಾವು ಮಾತಾಡೋದಾದರೆ ಫೋರ್ ಫೋರ್ ಫೋರ್ಟಿ ಸಿಕ್ಸ್ ಲೀಟ್ರಿದ್ದು ನಿಮ್ಗೆ ಇದರಲ್ಲಿ ಬೂಟ್ ಸ್ಪೇಸ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೂ ಪಾರ್ಸಲ್ ಟ್ರೇ ಕೂಡ ಇಲ್ಲಿ ನೀವು ನೋಡ್ಬೋದು, ಈ ಥರ ಸಿಗುತ್ತೆ. ಆ್ಯಂಡ್ ರಿಯರ್ ಪ್ರೊಫೈಲಿಂದ ಬೂಟ್ ಓಪನ್ ಮಾಡಿದಾಗ ನಿಮ್ಗೆ ಈ ಥರ ಒಂದು ಲುಕ್ ನೋಡಲಿಕ್ಕೆ ಇದರಲ್ಲಿ ಸಿಗುತ್ತೆ. ಸೊ ಇವಾಗ ಗಾಡಿ ಒಳಗಡೆ ಹೋಗೋಣ. ಗಾಡಿ ಡೋರ್ ನೀವು ಓಪನ್ ಮಾಡಿದ ಕೂಡಲೇ ಈ ಥರ ಒಂದು ಡೋರ್ ಮೇಲೆ ಕಂಟ್ರೋಲ್ಸನ್ನು ಆಗಿರ್ಬೋದು ನೀವು ನೋಡ್ಲಿಕ್ಕೆ ಸಿಗುತ್ತೆ. ಡೋರ್ ಹ್ಯಾಂಡಲ್ಸ್ ಹಾಗೂ ವಿಂಡೋ ಕಂಟ್ರೋಲ್ಸ್ ಎಲ್ಲ ನೀವು ನೋಡ್ಬೋದು. ಇಲ್ಲಿಂದಾನೇ ನೀವು ಓ ಆರ್ ವಿ ಎಮ್ ಅಡ್ಜಸ್ಟ್ ಕೂಡ ಮಾಡ್ಬೋದು. ಆ್ಯಂಡ್ ಸೀಟ್ ಬಗ್ಗೆ ಮಾತಾಡೋದಾದರೆ ಸೀಟ್ ನಿಮಗೆ ಎಲೆಕ್ಟ್ರಾನಿಕಲಿ ಅಡ್ಜಸ್ಟೇಬಲ್ ಸೀಟ್ ಸಿಗುತ್ತೆ. ಸೊ ಕೈಲ್ಯಾಕಲ್ಲಿ ನನ್ನ ಪ್ರಕಾರ ಈ ಒಂದು ಬಜೆಟಲ್ಲಿ ಆ್ಯಂಡ್ ಇಂಥ ಒಂದು ಈ ಸೆಗ್ಮೆಂಟಲ್ಲಿ ಎಲೆಕ್ಟ್ರಿಕ್ ಸೀಟು ಸ್ಕೋಡಾದವರೇ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ಒಳಗಡೆ ಕೂತ್ಕೊಂಡು ಇದ್ರ ಬಗ್ಗೆ ಸ್ವಲ್ಪ ಡೀಟೇಲನ್ನು ನಿಮ್ಮ ಜೊತೆ ಶೇರ್ ಮಾಡೋಣ.
ಇವಾಗ ನಾವು ಬಂದಿದ್ದೇವೆ ಬಂದಿದ್ದೇವೆ ಕಾರ್ ಒಳಗಡೆ. ಸೊ ಕೈಲಾಕಿದ್ದು ಇಂಟೀರಿಯರ್ ಫಸ್ಟ್ ನಾನು ನಿಮಗೆ ಡೋರ್ ತೋರಿಸಿದ್ದೀನಿ. ಇಲ್ಲಿ ನಿಮಗೆ ಎ ಸಿ ವೆಂಟ್ಸ್ ಬರುತ್ತೆ. ಇಲ್ಲಿ ನಿಮಗೆ ಸ್ಟೇರಿಂಗ್ ಈ ಥರ ಒಂದು ಡಿಸೈನ್ ನೋಡ್ಲಿಕ್ಕೆ ಸಿಗುತ್ತೆ. ಆ, ಇಲ್ಲಿ ನಿಮಗೆ ಒಂದು ಸ್ಪೋರ್ಟಿ ಲುಕ್ ನಿಮಗೆ ಸ್ಟೇರಿಂಗ್ ಬರ್ತಾ ಇದೆ. ಏರ್ ಬ್ಯಾಗ್ ಇದರಲ್ಲೇ ಬರುತ್ತೆ. ಹಾಗೂ ಇಲ್ಲಿ ನಿಮಗೆ ಇದರದ್ದು ಕಂಟ್ರೋಲ್ಸ್ ಬರುತ್ತೆ. ಹಾಗೂ ಸಿಸ್ಟಮ್ ಕಂಟ್ರೋಲ್ ಬಂದುಬಿಟ್ಟು ನಿಮ್ಗೆ ಇದರಲ್ಲಿ ಬಂದುಬಿಡುತ್ತೆ. ಅದ್ರ ಜೊತೆ ನಿಮಗೆ ಇಲ್ಲಿ ನೀವು ನೋಡ್ಬೋದು, ಡಿಸ್ಪ್ಲೇ ಬಂದುಬಿಟ್ಟು ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನೆಕ್ಸ್ಟ್ ಕೆಳಗಡೆ ಎ ಸಿ ವೆಂಟ್ಸ್ ಬರುತ್ತೆ. ಅದ್ರ ಕೆಳಗಡೆ ನಿಮಗೆ ಎ ಸಿ ಕಂಟ್ರೋಲ್ಸ್ ಆಗಿರ್ಬೋದು ಅಥವಾ ನಿಮಗೆ ಪಾರ್ಕಿಂಗ್ ಲೈಟ್ಸ್ ಆಗಿರ್ಬೋದು, ಎಲ್ಲ ಕಂಟ್ರೋಲ್ಸ್ ಇಲ್ಲೇ ಬರುತ್ತೆ. ಮತ್ತು ಇದರಲ್ಲಿ ವೆಂಟಿಲೇಟೆಡ್ ಸೀಟ್ ಕೂಡ ಕೂಡ ಆಪ್ಷನ್ ನಿಮ್ಗೆ ಇದರಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಅದ್ರ ಜೊತೆ ನಿಮಗೆ ಆಟೋ ಎ ಸಿ ಆಪ್ಷನ್ ಎಲ್ಲ ಬರುತ್ತೆ. ಸಿ ಕೇಬಲ್ ಆಪ್ಷನ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅದ್ರ ಜೊತೆ ನಿಮಗೆ ಟ್ವೆಲ್ ವೋಲ್ಟೇಜ್ ಚಾರ್ಜರ್ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಆಟೋಮೆಟಿಕ್ ಇರೋದ್ರಿಂದ ಇಲ್ಲಿ ನೀವು ನೋಡ್ಬೋದು, ಗೇರ್ ಬಾಕ್ಸ್ ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ಏರ್ ಬ್ಯಾಗ್ಸು ನಿಮ್ಗೆ ಇಲ್ಲೇ ಇಂಡಿಕೇಶನ್ಸ್ ಆಗ್ತಾ ಇರುತ್ತೆ. ನೆಕ್ಸ್ಟು ಇಲ್ಲಿ ನಿಮಗೆ ಹ್ಯಾಂಡ್ ಬ್ರೇಕ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಆರ್ಮ್ರೆಸ್ಟ್ ಜೊತೆಗೆ ನಿಮಗೆ ಗ್ಲೋ ಬಾಕ್ಸು ಕೆಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಈ ಥರ ಒಂದು ಗ್ಲೋ ಬಾಕ್ಸ್ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಫ್ರಂಟಲ್ಲಿ ಒಂದು ಈ ಥರ ಗ್ಲೋ ಬಾಕ್ಸ್ ಸಿಗುತ್ತೆ. ಸೊ ಇದರಲ್ಲೂ ಕೂಲಿಂಗ್ ಆಪ್ಷನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಅಡ್ಜಸ್ಟ್ ಮಾಡ್ಬೋದು, ನಿಮ್ಗೆ ಯಾವ ಥರ ಒಂದು ಕೂಲಿಂಗ್ ಸಿಸ್ಟಮ್ ಬೇಕು ಅದ್ರ ಮೇಲೆ. ಸ್ಕೋಡಾದು ಬ್ಯಾಡ್ಜಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಚಿಕ್ಕ ಚಿಕ್ಕದೊಂದು ಫಿನಿಶಿಂಗ್ ಇದೆ, ಅದನ್ನು ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ. ಏನು ಫಿಟ್ಟಿಂಗ್ ಫಿನಿಶಿಂಗಲ್ಲಿ ನಾವು ಮಾತಾಡೋದು, ಫಿಟ್ ಆ್ಯಂಡ್ ಫಿನಿಶಿಂಗಲ್ಲಿ ಏನು ನಾವು ಮಾತಾಡೋದಾದರೆ ಅಷ್ಟೇನು ಇದರಲ್ಲಿ ಪ್ರಾಬ್ಲಮ್ ಅಥವಾ ನಾವು ಫೇಸ್ ಮಾಡೋಕ್ಕೆ ನೋಡ್ಲಿಕ್ಕೆ ಸಿಗಲ್ಲ. ಇಲ್ಲಿ ನಿಮಗೆ ಸನ್ವೈಸರ್ ಬರುತ್ತೆ, ಲೈಕ್ ಸನ್ ಬ್ಲ್ಯಾಂಕೆಟ್. ನೆಕ್ಸ್ಟ್ ಇಲ್ಲಿ ನಿಮಗೆ ಸೇಮ್ ಬರುತ್ತೆ ಈ ಥರ. ನೆಕ್ಸ್ಟ್ ಇಲ್ಲಿ ನಿಮಗೆ ಓ ಆರ್ ವಿ ಎಮ್ ಬರುತ್ತೆ. ಅದ್ರ ಜೊತೆಗೆ ನಿಮಗೆ ಸನ್ ರೂಫ್ ಕಂಟ್ರೋಲ್ ನೀವು ನೋಡ್ಬೋದು, ಈ ಥರ ಒಂದು ಸನ್ ರೂಫ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೂ ಸೀಟ್ ನೋಡ್ಬೋದು, ಫ್ರಂಟಲ್ಲಿ ಈ ಥರ ಒಂದು ಸೀಟ್ಸ್ ಬರುತ್ತೆ. ರಿಯರಲ್ಲಿ ನಿಮಗೆ ತುಂಬಾ ಸ್ಪೇಸಸ್ ಇರುವಂಥ ಸೀಟ್ಸ್ಗಳು ಬರುತ್ತೆ with A C vents. Rear ಹೋಗಿ ನಾನು ಇದನ್ನು ತೋರಿಸ್ತೀನಿ. ಸೊ ಫ್ರಂಟಲ್ಲಿ ಈ ಥರ ಒಂದು ಫುಲ್ ಲುಕ್ ನಾನು ನಿಮ್ಗೆ ಹೇಳಿದ್ದೀನಿ. ಇದು ಬಂದ್ಬಿಟ್ಟು ಡೆಮೋ ವೆಹಿಕಲ್. ಸೊ ಇದರದ್ದು ಒಂದು ಇದ್ರ ಬಗ್ಗೆನೂ ಹೇಳ್ತೀನಿ. ಸೊ ಇದೇನಂದರೆ ಸೇಲಿಗಿರುತ್ತೆ ಇವ್ರದ್ದು ಡೆಮೋ ವೆಹಿಕಲ್ಸ್ ಎಲ್ಲ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ನೆಕ್ಸ್ಟ್ ನಾವು ರಿಯರಲ್ಲಿ ಕೂತ್ಕೊಂಡು ಮಾತಾಡೋದಾದ್ರೆ, ರಿಯರಲ್ಲೂ ತುಂಬಾನೇ ಸ್ಪೇಸ್ ಇದೆ ಗುರು. ನಾನು ಸೀಟನ್ನು, ಫ್ರಂಟ್ ಸೀಟನ್ನು ಎಷ್ಟು ಹಿಂದ್ಗಡೆ ಮಾಡೋಕ್ಕಾಗತ್ತೆ ಅಷ್ಟು ಮಾಡಿದ್ದೀನಿ. ಅದಾದ್ಮೇಲೂ ನಾನು ಸ್ವಲ್ಪ ಕಂಫರ್ಟೇಬಲ್ ಆಗಿ ಕೂತಿದ್ದೀನಿ. ಸೊ ಸೀಟನ್ನು ನೀವು ನಿಮಗೆ ಅಕಾರ್ಡಿಂಗ್, ನಾನು ಯಾಕಂದರೆ ಸ್ವಲ್ಪ ತುಂಬ ವೀಡಿಯೋ ಸ್ಪೇಸ್ ಬೇಕಿತ್ತಂತ ತುಂಬ ಹಿಂದೆ ಹಾಕಿದ್ದೀನಿ. ಆದರೂ ಒಂದು ಸ್ಪೇಸಿಯಸ್ ಇದೆ. ಹೆಡ್ ರೂಫ್ ಅಂತೂ ತುಂಬಾ ಸಖತ್ತಾಗಿರುವಂಥ ಹೆಡ್ ರೂಫ್ ಸಿಗ್ತಾ ಇದೆ.
ಸೊ ಈ ವೆಹಿಕಲಲ್ಲಿ ನಿಮಗೆ ಎರಡು ಇಂಜಿನ್ ಆಪ್ಷನ್ ಬರುತ್ತೆ. ಒಂದು ನಾರ್ಮಲ್ ಒನ್ ಲೀಟ್ರ್ ಇದು, ಮತ್ತೊಂದು ನಿಮಗೆ ಒನ್ ಲೀಟರ್ ಇದು T S I turbo charge petrol engine ಸಿಗುತ್ತೆ. ಅದು ನಿಮಗೆ one fourteen B H P ಹಾಗೂ ಒನ್ ಸೆವೆಂಟಿ ಎನ್ ಎಮ್ ಇದು ಟಾರ್ಕ್ ಜನರೇಟ್ ಮಾಡುತ್ತೆ. Six speed manual gear box ಜೊತೆ ಹಾಗೂ six speed automatic turbo converter ಜೊತೆ ಕೂಡ ಇದು ಸಿಗುತ್ತೆ.
ಹಾಗೂ ಇದರಲ್ಲಿ forty five litre tank capacity ಬರುತ್ತೆ ಆ್ಯಂಡ್ ಫೋರ್ ಫೋರ್ಟಿ ಸಿಕ್ಸ್ ಲೀಟ್ರಿದು ಬೂಟ್ ಸ್ಪೇಸ್ ಸಿಗುತ್ತೆ ಮತ್ತು one eighty nine M M ಇದು ಗ್ರೌಂಡ್ ಕ್ಲಿಯರೆನ್ಸ್ ಬರುತ್ತೆ.
ಎಕ್ಸ್ ಶೋರೂಮ್ ಪ್ರೈಸ್ ಬಂದುಬಿಟ್ಟು ಸೆವೆನ್ ಪಾಯಿಂಟ್ ಫೈವ್ ಲ್ಯಾಕಿಂದ ಸ್ಟಾರ್ಟ್ ಆಗಿ ಟ್ವೆಲ್ ಪಾಯಿಂಟ್ ಫೈವ್ ಲ್ಯಾಕ್ವರೆಗೆ ಇದರದ್ದು ಪ್ರೈಸ್ ಹೋಗುತ್ತೆ. ಸೊ ಇದಿಷ್ಟು ನಾನು ಡೀಟೇಲು ಆ ಒಂದು ವೆಹಿಕಲ್ ಬಗ್ಗೆ, Kylaq ಬಗ್ಗೆ ಹೇಳಿದ್ದೀನಿ. ಮತ್ತೊಂದೇನೆಂದರೆ ಇವ್ರದ್ದು ಡೆಮೋ ಕಾರ್ ಸೇಲ್ ಅಂತ ಒಂದು ನಡೀತಾ ಇದೆ. ಸೊ ಮೇಕ್ರಿ ಸರ್ಕಲ್ ಹತ್ತಿರ ಇರುವಂಥ ಶೋರೂಮಲ್ಲಿ ಇವ್ರದ್ದು ಇದೊಂದು ಆಫರ್ ನಡೀತಾ ಇದೆ. ಲೈಕ್ ಡೆಮೋ ಕಾರ್ಸ್ ಯಾವುದೆಲ್ಲ ಇದೆ, ಅದು ನಿಮಗೆ ಇವಾಗ ಸೇಲಿಗೆ ಆಪ್ಷನ್ ಅವೈಲೇಬಲ್ ಇದೆ. ಅದರಲ್ಲಿ ನಿಮಗೆ ಹೆವಿ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. Like thousand, two thousand, three thousand ಹೆಚ್ಚಂದರೆ ಅಷ್ಟು ರನ್ ಆಗಿರುತ್ತೆ.
ನಿಮಗೆ ಫಸ್ಟ್ ಓನರ್ ಆ ಒಂದು ರೈ ವೆಹಿಕಲ್ ಏನಿದೆ ಅದು ನಿಮಗೆ ಫಸ್ಟ್ ಓನರ್ ಆಗಿ ಸಿಗುತ್ತೆ. ಅಂದರೆ ಡೈರೆಕ್ಟ್ ಶೋರೂಮಿಂದ ಪರ್ಚೇಸ್ ಮಾಡ್ತಾ ಇದ್ದೀರಾ ನೀವು. ಆ್ಯಂಡ್ ಹೆವಿ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಲೈಕ್ ಕೈಲಾಕಿದ್ದು ನಾನು ಎಕ್ಸಾಂಪಲ್ ತೊಗೊಳ್ಳೋದಾದರೆ ಒಂದರಿಂದ ಒಂದೂವರೆ ಲಕ್ಷ ಅಥವಾ ಒಂದೂವರೆ ಲಕ್ಷದಿಂದ ಎರಡೂವರೆ ಲಕ್ಷದವರೆಗೆ ನಿಮಗೆ ಇದರಲ್ಲಿ ಡಿಸ್ಕೌಂಟ್ ಸಿಗುತ್ತೆ. ಸೊ ಹಾಗೆ ಇವ್ರದ್ದು ಬೇರೆ ಬೇರೆ ಡೆಮೋ ವೆಹಿಕಲ್ಗಳು ಸೇಲಿಗಿದೆ. ಸೊ ಈ ಒಂದು ವೆಹಿಕಲ್ಗಳು ನಿಮಗೆ ವೆಲ್ ಮೇಂಟೈನ್ ಆಗಿರೋ ಸಿಗುತ್ತೆ, ಸೋ ಶೋರೂಮ್ ಕಂಡೀಷನ್ನಲ್ಲಿ ಸಿಗುತ್ತೆ ಹಾಗೂ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ ವಿತ್ ಡಿಸ್ಕೌಂಟ್ ಜೊತೆಗೆ. ಸೊ ನೀವೇನಾದರೂ ನಿಯರ್ ಮೇಕರಿ ಸರ್ಕಲ್ ಎಲ್ಲಾದರೂ ಇದ್ದೀರಾ ಅಂದರೆ ಈ ಒಂದು ಸ್ಕೋಡಾ ಶೋರೂಮನ್ನು ವಿಸಿಟ್ ಆಗ್ಬೋದು ಆ್ಯಂಡ್ ಅಲ್ಲಿಂದ ಇನ್ನೂ ಹೆಚ್ಚಿನ ಡೀಟೇಲನ್ನು ಕಲೆಕ್ಟ್ ಮಾಡ್ಕೊಳ್ಬೋದು. ಸೊ ನಿಯರ್ ಮೇಕ್ರಿ ಸರ್ಕಲ್ ಇರೋದು ಒಂದೇ ಸ್ಕೋಡಾ ಶೋರೂಮ್. ಸೊ ಅಲ್ಲಿ ವಿಸಿಟ್ ಆಗಿ ಹೆಚ್ಚಿನ ಡೀಟೇಲನ್ನು ಕಲೆಕ್ಟ್ ಮಾಡ್ಕೊಳ್ಳಿ. Thank you.